ಅದಕ್ಕೆ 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 ಅಮ್ಮ, ಅದಕ್ಕೆ ಎಲ್ಲೋದ್ರು? ಯಾಕಪ್ಪ ಅದಕ್ಕೆ ಹೆಂಗೆ ಕೇಳ್ತಿದ್ದಿ? ಅಲ್ಲಿ ಅಡುಗೆ ಮನೇಲಿದ್ದಾಳೇನೋ. ಹೌದಾ, ಸರಿ ಸರಿ. ತಿಂಡಿ ಮಾಡಿದ್ರಾ? ಹ್ಞೂ ಕಣಪ್ಪ, ಮಾಡಿದೆ. ಏನ್ಲಾ ಶರತ್ತು, ಇವತ್ತು ಇಷ್ಟು ಖುಷಿಯಾಗಿದ್ದಿ? ಅದು <laughs> ಏನಿಲ್ಲ ಅಮ್ಮ, ಆದರೆ ತುಂಬ ಅಂದರೆ ತುಂಬಾನೇ ಖುಷಿಯಾಗಿದ್ದೀನಿ. ಸರಿನಪ್ಪ, ಆಯಿತು. ಆಫೀಸ್ಗೆ ಹೋಗಿಲ್ಲ? ಇಲ್ಲ ಅಮ್ಮ, ಇವತ್ತು ಹೋಗಿಲ್ಲ. ಬೇರೆ ಕೆಲಸ ಇದೆ ಸ್ವಲ್ಪ. ಸರಿ ಸರಿಯಪ್ಪ, ಆಯಿತು. ಸರಿನಮ್ಮ. ಅದಕ್ಕೆ ಅಲ್ಲಿ ಕಿಚನಲ್ಲಿದ್ದಾರಾ? ಹ್ಞೂ, ಅಲ್ಲೇ ಇರಬೇಕು. ಅದಕ್ಕೆ ಏನು ಮಾಡ್ತಿದ್ದೀರಾ ಅದಕ್ಕೆ? ಓ ಶರತ್, ಹೇಳು ಶರತ್, ಏನು ಬೇಕು? ಏನೋ ಫುಲ್ ಖುಷಿಯಾಗಿದ್ಯಾ? ಹೌದು ಅದಕ್ಕೆ, ತುಂಬಾ ಖುಷಿಯಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ನೀವೇನೆ. ನಾನಾ? ಏನೋ ವಿಷಯ? ಏನದಕ್ಕೆ ನಿಮಗೆ ಗೊತ್ತಿಲ್ವಾ? ನನ್ನ ಮನ್ಸಲ್ಲಿ ಏನಿದೆ, ಕವಿತನ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ನಾವಿಬ್ರು ಒಬ್ರಿಗೊಬ್ರು ಎದುರ್ಕೊಂಡು ಸುಮ್ಮನೆ ಇದ್ವಿ. ಆದರೆ ನೀವು ಬಿಡದೆ ನಮ್ಮಿಬ್ಬರನ್ನ ನೀವೇ ಒಂದು ಮಾಡಿದ್ದೀರಾ, ನೀವೇ ಕಾರಣ. ಅಯ್ಯೋ, ಇದ್ರಲ್ಲಿ ನಂದೇನೋ ಇದೆ. ಅಷ್ಟೆಲ್ಲ ಏನು ಹೋಗ್ಬಿಡ್ಬೇಡ ಬಿಡು. ಇಲ್ಲ ಅದಕ್ಕೆ, ಅದೇನಾದರೂ ಆಗಲಿ, ಮೇನ್ ಕಾರಣ ನೀವೇನೆ. ಆಯ್ತಾಯ್ತು, ಸರಿ. ಇದೇ ಖುಷಿಗೆ ನಿಮ್ಗೊಂದು ಗಿಫ್ಟ್ ತಂದಿದ್ದೀನಿ. ಗಿಫ್ಟಾ? ಏನು ಗಿಫ್ಟು? ಅದೆಲ್ಲ ಬೇಡ ಕಣೋ. ಇಲ್ಲ ಅದಕ್ಕೆ, ನೀವು ನನಗೆ ಎಷ್ಟು ಹೆಲ್ಪ್ ಮಾಡಿದ್ದೀರಾ ಅಂದರೆ ಏನು ಗಿಫ್ಟ್ ಕೊಟ್ರು ಕಮ್ಮಿನೇ. ನನಗೇನು ಕೊಡ್ಬೇಕನ್ನಿಸ್ತು ಅದನ್ನು ತಂದಿದ್ದೀನಿ. ಏನೋ ಅದು ಶರತ್? ಕಣ್ಮುಚ್ಕೊಳ್ಳಿ ಅದಕ್ಕೆ, ಆ ಗಿಫ್ಟು ನಿಮಗೆ ತುಂಬ ಇಷ್ಟ ಆಗುತ್ತೆ. ಹೌದಾ? ಸರಿ ಆಯಿತು. ಕಣ್ಬಿಟ್ಟು ನೋಡಿ ಅದಕ್ಕೆ, ನಿಮಗೋಸ್ಕರ ಏನು ತಂದಿದ್ದೀನಿ ಅಂತ. ವಾವ್ ಶರತ್, ತಗೊಳ್ಳಿ ಅದಕ್ಕೆ, ನಿಮಗೋಸ್ಕರ ನಿಮ್ಮ ಫೇವ್ರೆಟ್ ಡೈಮಂಡ್ ನೆಕ್ಲೆಸ್ ತಂದಿದ್ದೀನಿ. ಓ ಮೈ ಗಾಡ್ ಶರತ್, ನಿಜವಾಗ್ಲೂ ನನ್ಗ ಇದು? ಹೌದು ಅದಕ್ಕೆ, ನಿಮಗೇನೆ, ತಗೊಳ್ಳಿ. Wow, so beautiful Sharath, ಎಷ್ಟು ಚೆನ್ನಾಗಿದೆ ನೆಕ್ಲೆಸು. ಇಷ್ಟ ಆಯ್ತಾ ಅದಕ್ಕೆ? ನಿಮಗೆ ಡೈಮಂಡ್ ನೆಕ್ಲೆಸ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ತಗೊಂಬಂದೆ. ನಿಮ್ಮನ್ನು ಕೇಳ್ಬಿಟ್ಟು ತಗೊಳ್ಳೋಣ ಅಂತ ಅನ್ಕೊಂಡೆ ಯಾವ ಡಿಸೈನ್ ಬೇಕು ಅಂತ. ಆದರೆ ನಿಮ್ಗೆ ಸರ್ಪ್ರೈಸ್ ಕೊಡೋಣ ಗಿಫ್ಟ್ ಅಂತಿದ್ದೀನಲ್ಲ, ಅದಕ್ಕೆ ಕೇಳಲಿಲ್ಲ. ಇಷ್ಟ ಆದರೆ ಇಟ್ಕೊಳ್ಳಿ, ಇಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ಶರತ್, ಇದೇ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. Thank you so much Sharath. ಆದರೂ ಇಷ್ಟೊಂದೆಲ್ಲ ನನಗೋಸ್ಕರ ಯಾಕೆ ತರೋಕೋದೆ ಶರತ್? ಅಯ್ಯೋ ಅದಕ್ಕೆ, ನೀವು ಮಾಡಿರೋ ಹೆಲ್ಪೇ ಇದು ಕಮ್ಮಿನೇ. <laughs> ಸರಿನಪ್ಪ, ಆಯಿತು. ಕವಿತಾ, ಕವಿತಂಗೆ ಏನು ತಂದೆ? ಅವ್ರಿಗೂ ತಂದಿದ್ದೀನಿ ಅದಕ್ಕೆ, ಸ್ಯಾರಿ, ಜ್ಯುವೆಲ್ರಿ ಎಲ್ಲ ತಂದಿದ್ದೀನಿ. ಮತ್ತು ನಾವು ಇದೇ ಖುಷಿನ ಸೆಲೆಬ್ರೇಟ್ ಮಾಡಬೇಕು ಅಂತ ಇವತ್ತು ಹೊರಗಡೆನೂ ಹೋಗ್ತಾ ಇದ್ದೀವಿ. ಅವ್ರಿಗೂ ಕೊಟ್ಟು ರೆಡಿ ಆಗಕ್ಕೆ ಹೇಳ್ಬಿಡ್ತೀನಿ. ಹ್ಞೂ ಸರಿಯಪ್ಪ, ಆಯಿತು. ಸರಿ ಅದಕ್ಕೆ, thank you so much. Wow, very beautiful. ಶರತ್ಗೆ ತುಂಬ ಒಳ್ಳೆ ಟೇಸ್ಟ್ ಇದೆ. ಎಷ್ಟು ಒಳ್ಳೆ ನೆಕ್ಲೆಸ್, ಎಷ್ಟು ಒಳ್ಳೆ ಡಿಸೈನ್ ತಂದಿದ್ದಾನೆ. ಈ ಥರ ಡೈಮಂಡ್ ನೆಕ್ಲೆಸ್ ಅಂದರೆ ತುಂಬ ಆಸೆ ಇತ್ತು. ಈ ಡಿಸೈನ್ ಇರಲಿಲ್ಲ, ಸೂಪರಾಗಿದೆ. ನಾಳೆ ಊರಿಗೆ ಹೋಗ್ತೀನಲ್ಲ, ಇದನ್ನ ಹಾಕೊಂಡು ಹೋಗ್ತೀನಿ. <laughs> Very beautiful. Kavita ತಗೋ, ಅಲ್ಲಿ ಸ್ಯಾರಿ, ಜ್ಯುವೆಲ್ರಿ ಎಲ್ಲ ಇದೆ. ನಿನಗೋಸ್ಕರ ನಾನೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ತಂದಿದ್ದೀನಿ. ತಗೋ, ಇದನ್ನೆಲ್ಲ ಹಾಕೊಂಡು ರೆಡಿ ಆಗು.
ಎಲ್ಲಿಗೆ ರೀ?
ಎಲ್ಲಿಗೆ ಅಂತ ಹೇಳಿಲ್ಲ ಅಂದರೆ ಬರಲ್ವಾ?
ಹಂಗೇನಿಲ್ಲ.
ಮತ್ತೆ ರೆಡಿಯಾಗು, ಎಲ್ಲೋ ಕರ್ಕೊಂಡು ಹೋಗ್ತೀನಿ. ನಿಂಗೊಂದು ಸರ್ಪ್ರೈಸ್ ಇದೆ.
ಹೌದಾ?
ಹ್ಞೂ ತಗೋ, ನಿನಗೋಸ್ಕರ ಹೊಸ ಸೀರೆ, ಹೊಸದು ಜ್ಯುವೆಲ್ರಿ ಎಲ್ಲ ತಂದಿದ್ದೀನಿ. ನಾನೇ ಸೆಲೆಕ್ಟ್ ಮಾಡಿದ್ದೀನಿ. ನಿಂಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡ, ಬೇರೆ ತಗೊಳ್ಳೋಣ. ಸದ್ಯಕ್ಕೆ ಇದನ್ನ ಹಾಕೊಂಬ, ಓಕೆನಾ?
ಆಯಿತು ರೀ, ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಸರಿ ಸರಿ, ಬೇಗ ರೆಡಿಯಾಗು.
ಹ್ಞೂ ಆಯಿತು.
ಸರಿ ಆಯಿತು, ನಾನು ರೆಡಿಯಾಗಿ ಬಂದುಬಿಡ್ತೀನಿ, ನೀನು ರೆಡಿಯಾಗಿಬಿಡು.
ಹ್ಞೂ, ನಾವಿಬ್ಬರೇ ಹೋಗ್ತಿದ್ದೀವಾ?
ಹೌದು, ಇನ್ಯಾರು ಬರ್ತಾರೆ? ಇನ್ಯಾರು ಕರ್ಕೊಂಡು ಹೋಗ್ಬೇಕಾ? ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬೇಕಾ?
<laughs> ಹಂಗಲ್ಲ ಕೇಳಿದ್ದು.
ಹೋಗ್ಲಿ ಬಿಡು, ನಾವಿಬ್ಬರೇ ಎಲ್ಲೂ ಹೋಗೇ ಇಲ್ವಲ್ಲ, ಅದಕ್ಕೆ ಹೆಂಗೆ ಕೇಳ್ತಿದ್ಯಾ? ಸರಿ ಆಯಿತು, ಬೇಗ ರೆಡಿಯಾಗು.
ಹ್ಞೂ ಆಯಿತು.
ಸರಿ ತಗೋ.
ಅಯ್ಯೋ, ನಾನು ಎಂಥ ತಡ್ಡಿ. ಶರತ್ಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇರಲ್ಲ ಅಂತ ನನ್ನ ಪ್ರೀತಿನೂ ಮುಚ್ಚಿಟ್ಕೊಂಡು ಇಷ್ಟು ದಿನ ಸುಮ್ಮನೆ ಇದ್ದೆ. ಹೇಳ್ಬೇಕಿತ್ತು. ಸದ್ಯ ಇವಾಗಾದರೂ ಗೊತ್ತಾಯ್ತಲ್ಲ, ಅದೇ ಖುಷಿ.
Wow Kavitha, you looking gorgeous. ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ಯಾ ಗೊತ್ತಾ? ತುಂಬ ಅಂದರೆ ತುಂಬಾ ಮುದ್ದಾಗಿ ಕಾಣ್ತಿದ್ಯಾ. ನನಗಂತೂ ಎರಡು ಕಣ್ಣು ಸಾಲದು ನೀನು ನೋಡೋಕ್ಕೆ, ಅಷ್ಟು ಅಂದವಾಗಿದ್ಯಾ.
<laughs> ರೀ, ಸಾಕು ಹೋಗ್ಲಿದ್ದು.
ನಿಜ ಕವಿತಾ, ಎಷ್ಟು ಸುಂದರವಾಗಿದ್ಯಾ ಗೊತ್ತಾ ನೀನು? Very pretty.
<laughs> ನೀವು ಅಷ್ಟೇ ತುಂಬ ಚೆನ್ನಾಗಿದ್ದೀರಾ.
ಹೌದಾ? ನನಗಿಂತ ಬ್ಯೂಟಿಫುಲ್. ಹೆಂಗಿದೆ ಈ ಅರೇಂಜ್ಮೆಂಟ್ಸ್ ಎಲ್ಲ?
ವಾವ್ ರೀ, ಸಖತ್ತಾಗಿದೆ. ನಿಜವಾಗ್ಲೂ ಸ್ವರ್ಗ ಲೋಕದಲ್ಲೇ ಇದ್ದೀನೇನೋ ಅಂತ ಅನಿಸ್ತಿದೆ.
ಹೌದಾ? Are you happy?
ಹ್ಞೂ, ತುಂಬ ತುಂಬ ಖುಷಿ ಆಗ್ತಿದೆ. ನನ್ನ ಲೈಫಲ್ಲಿ ಇಷ್ಟು ಖುಷಿ ಯಾವತ್ತೂ ಆಗಿರಲಿಲ್ಲ ಗೊತ್ತಾ?
ನನಗೂ ಅಷ್ಟೇ, ನನ್ನ ಲೈಫಲ್ಲಿ ಇಷ್ಟಪಟ್ಟಿರೋ ಮೊದಲನೇ ಹುಡುಗಿ ನೀನೇ, ಮತ್ತು ಕೊನೆ ಹುಡುಗಿನೂ ನೀನೇ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ.
ಹೌದು ರೀ, ನಾನು ಅಷ್ಟೇ. ನನ್ನ ಲೈಫಲ್ಲಿ ಇಷ್ಟಪಟ್ಟಿರೋ ಮೊದಲನೇ ಹುಡುಗ ನೀವೇನೇ. ನೀವೇ ನನ್ನ ಗಂಡನಾಗಿ ಸಿಕ್ಕಿರೋದು ನನಗೆ ಎಷ್ಟು ಜನ್ಮದ ಅದೃಷ್ಟನೋ ಗೊತ್ತಿಲ್ಲ.
ಹ್ಞೂ ಸರಿ, ಒಂದು ನಿಮಿಷ ಇರು.
ವಾವ್, ಇದೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಷ್ಟೆಲ್ಲ ನನಗೋಸ್ಕರ ಮಾಡಿದಾರ ಶರತ್ ಅವರು. ಇದೆಲ್ಲ ನೋಡ್ತಿದ್ರೆ <laughs> ಯಾವುದೋ ಪ್ರೇಮ ಲೋಕದಲ್ಲಿ ಇದ್ದೀನೇನೋ ಅಂತ ಫೀಲ್ ಆಗ್ತಿದೆ. I am very lucky. ನನ್ನ ಲೈಫಲ್ಲಿ ಈ ಥರದೊಂದು ದಿನ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನನಗೋಸ್ಕರ ಇಷ್ಟೆಲ್ಲ ಮಾಡಿದಾರ, ನಾನಂದರೆ ಎಷ್ಟು ಇಷ್ಟ ಇರ್ಬೋದು ಅವ್ರಿಗೆ. <laughs> ರೀ, ಏನು ಮಾಡ್ತಿದ್ದೀರಾ? ಎದ್ದೇಳಿ.
ಕವಿತಾ, ನೀನಂದರೆ ನನಗೆ ಎಷ್ಟು ಇಷ್ಟ ಅಂತ ಅದನ್ನು ಬರೀ ಮಾತಲ್ಲಿ ಹೇಳೋಕ್ಕಾಗಲ್ಲ. ಎಷ್ಟು ಅಂದರೆ ನಂಗೆ ತುಂಬ ತುಂಬ ಇಷ್ಟ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಒಂದು ಹುಡುಗಿನೂ ಕಣ್ಣೆತ್ತು ನೋಡಿಲ್ಲ. ಮನಸ್ಸಿಗೆ ಇಷ್ಟ ಆಗಿದ್ದು ನೀನೇ ಮೊದಲು, ನೀನೇ ಕೊನೆ ಆಗಿರಬೇಕು ಅಂತ ಆಸೆ. ಲೈಫ್ ಲಾಂಗ್ ನನ್ನ ಜೊತೆ ಇರ್ತೀಯ ಕವಿತಾ? ಮನ್ಸಾರೆ ನನ್ನನ್ನು ನಿನ್ನ ಗಂಡನಾಗಿ ಒಪ್ಕೊಂತೀಯ ಕವಿತಾ? ನನ್ನ ಜೀವ ಇರೋವರೆಗೂ ನಿಮ್ಮನ್ನು ನನ್ನ ಎದೆಯಲ್ಲಿಟ್ಟು ಕಾಪಾಡ್ತೀನಿ. ನೀವಂದರೆ ನನಗೆ ಬರೀ ಪ್ರೀತಿ ಅಲ್ಲ, ನನ್ನ ಪ್ರಾಣ ನೀವು, ನನ್ನ ಜೀವ ನೀವು. ಏನೇ ಆಗಲಿ, ಏನೇ ಕಷ್ಟ ಸುಖ, ಪ್ರತಿಯೊಂದು ವಿಷಯದಲ್ಲೂ ಎಲ್ಲ ಸಮಯದಲ್ಲೂ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ. ನಿಮ್ಮ ಮುಖದಲ್ಲಿ ನಗು ಯಾವಾಗಲೂ ಮಾಸ್ದೇ ಇರೋ ಹಾಗೆ, ನಿಮ್ಮ ಕಣ್ಣು ಕಣ್ಣೀರು ಹನಿ ನೋಡದೇ ಇರೋ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ. ನೀವೇ ನನಗೆಲ್ಲ, ನೀವೇ ನನ್ನ ಸರ್ವಸ್ವ, ನೀನೇ ನನ್ನ ಲೈಫು ಕವಿತಾ. ನನ್ನ ಮನ್ಸಾರೆ ನಿನ್ನ ಪ್ರೀತಿಸ್ತಾ ಇದ್ದೀನಿ, ನಿನ್ನನ್ನು ಹೆಂಡ್ತಿ ಅಂತ ಒಪ್ಕೊಂಡಿದ್ದೀನಿ. ನೀನು ನನ್ನ ಮನ್ಸಾರೆ ಗಂಡ ಅಂತ ಒಪ್ಕೊಂತೀಯಾ? ಹೇಳು Kavitha. I love you, I love you so much, I love you forever.
ರೀ, ನೀವು ಮಾತ್ರ ಅಲ್ಲ ರೀ, ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ನೀವು ನನಗೆ ಸಿಕ್ಕಿರೋದು ನನ್ನ ಪುಣ್ಯನೇ ರೀ. ನೀವು ನನ್ನ ಎಷ್ಟು ಪ್ರೀತಿಸ್ತೀರೋ ನಾನು ನಿಮ್ಮನ್ನು ಅಷ್ಟೇ ಪ್ರೀತಿಸ್ತೀನಿ. ನಾನು ನಿಮ್ಮ ತಾಯಿ ಥರ ನೋಡ್ಕೊತೀನಿ. ನೀವಂದರೆ ನನಗೂ ಪ್ರಾಣ. ಲವ್ you to ರೀ. ರೀ, ನನ್ನ ಲೈಫಲ್ಲೇ ಖುಷಿ ಅನ್ನೋದನ್ನ ನಾನು ನೋಡೇ ಇರಲಿಲ್ಲ. ತುಂಬ ಚಿಕ್ಕ ವಯಸ್ಸಲ್ಲೇ ತಂದೆನ ಕಳ್ಕೊಂಡೆ. ತಂದೆ ಪ್ರೀತಿ ಸಿಗಲಿಲ್ಲ. ತಾಯಿ ಪ್ರೀತಿ ಇದ್ದರು ಬರೀ ಕಷ್ಟ ಜವಾಬ್ದಾರಿ ಇದರಲ್ಲೇ ಬೆಳೆದೆ. ಒಂದಿನನೂ ನಾನು ಒಂದ್ಸಾರಿ ಖುಷಿಯಾಗಿ ನೆಮ್ಮದಿಯಾಗಿ ಬದುಕಿಲ್ಲ. ಅಷ್ಟೆಲ್ಲ ಕಷ್ಟ ಇದ್ದಿದ್ದು ನಿಮ್ಮನ್ನು ಪಡೆಯೋಕ್ಕೋಸ್ಕರ, ಅಷ್ಟೆಲ್ಲ ಕಷ್ಟಪಟ್ಟಿದ್ದು ನಿಮ್ಮಂಥ ಗಂಡನ ಪಡೆಯೋಕ್ಕೋಸ್ಕರ. ದಿನ ಯಾವ ಪ್ರೀತಿ ಯಾವ ಸುಖ ಸಿಕ್ಕಿರ್ಲಿಲ್ವೋ, ಯಾವ ಖುಷಿ ಇರಲಿಲ್ವೋ, ನೀವು ನಮ್ಮ ಲೈಫಲ್ಲಿ ಬಂದಮೇಲೆ ತುಂಬ ತುಂಬ ಖುಷಿಯಾಗಿದ್ದೀನಿ. ನೀವೇ ನನಗೆ ಏಳೇಳು ಜನ್ಮಕ್ಕೂ ಗಂಡನಾಗಿ ಸಿಗಬೇಕು. ನಿಮ್ಮನ್ನೇ ಏಳೇಳು ಜನ್ಮಕ್ಕೂ ನಾನು ಪಡಿಬೇಕು ರೀ. ಕೊನೆವರೆಗೂ ನಿಮ್ಮ ಜೊತೆ ಇರ್ತೀನಿ. Love you.
Love you too. I am so lucky to have you. I am blessed. I am very very happy. ತುಂಬ ಖುಷಿ ಆಗ್ತಿದೆ. ಓಕೆ, ಇದೇ ಖುಷಿಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ. ಇವತ್ತಿಂದ ನಮ್ಮ ಹೊಸ ಲೈಫ್ ಸ್ಟಾರ್ಟ್. ಹೊಸ ಜೀವನ ಶುರು ಆಗುತ್ತೆ ಇವತ್ತಿಂದ. ಇನ್ಮೇಲೆ ನಮ್ಮ ಲೈಫಲ್ಲಿ ಖುಷಿ ಸಂತೋಷಕ್ಕೆ ಕೊರತೆನೇ ಇರಲ್ಲ ಅಲ್ವಾ ಕವಿತಾ?
ಹ್ಞೂ, ಹೌದು ರೀ.
ಸದ್ಯ ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ. ಗೊತ್ತಾಗೋಕ್ಕೂ ಮುಂಚೆ ನಮ್ಮಿಬ್ಬರ ಮಧ್ಯೆ ಪ್ರೀತಿ ಆಯ್ತಲ್ಲ, ಅದೇ ಖುಷಿ. ನಮ್ಮ ಅತ್ತಿಗೆ ಗೊತ್ತಾಗಿದ್ದು ಒಳ್ಳೇದೇ ಆಯ್ತು ಅಲ್ವಾ?
ಹೌದು.
ಸರಿ, ಕೇಕ್ ಎಲ್ಲ ರೆಡಿ ಇದೆ. ಕೇಕ್ ಕಟ್ ಮಾಡಿ ಹೊಸ ಲೈಫ್ನ ಇಲ್ಲಿಂದನೇ ಶುರು ಮಾಡೋಣ.
ಹ್ಞೂ.
ಬಾ, ಕೇಕ್ ಕಟ್ ಮಾಡೋಣ. ಇವತ್ತಿಂದ ನಮ್ಮ ಲೈಫ್ನ ಹೊಸ ಅಧ್ಯಾಯ ಶುರು. ಸಿಹಿ ತಿಂದು ಶುರು ಮಾಡೋಣ. Love you Kavita.
Love you too ರೀ.
ಸ್ಯಾರಿ, ಜ್ಯುವೆಲ್ರಿಲಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ. Looking awesome.
ಯಾಕೋ ಸುಮ್ಮನೆ ರೀ, ತುಂಬ ಹೊಗಳ್ಬೇಡಿ. ನೀವು ಹೊಗಳಷ್ಟೇನು ನಾನು ಅಷ್ಟು ಚೆನ್ನಾಗಿಲ್ಲ.
ನೋಡ್ಕೊಳ್ಳೋ ಕನ್ನಡಿ ಸುಳ್ಳು ಹೇಳ್ಬೋದು, ನಾನು ಮಾತ್ರ ಸುಳ್ಳು ಹೇಳಲ್ಲ ಗೊತ್ತಾ?
ಆಯ್ತಾಯ್ತು.
<laughs> ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.